ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗೆಯೇ ಗುರುರಾಯರು ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಇವತ್ತು ಗುರುವಾರದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ತುಂಬಾ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ಗುರುರಾಯರನ್ನ ಆರಾಧನೆ ಮಾಡೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಪ್ರತಿ ಒಂದನ್ನು ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ದೇವ್ರಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ದೇವ್ರ ಮುಂದೆ ಅಲಂಕಾರವಾಗಿ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಈ ಥರ ಹೂವೆಲ್ಲ ನೀಟಾಗಿ ಒಂದು ಮಣ್ಣಿನ ಮಡಿಕೆಯಲ್ಲಿ ನೀರು ಹಾಕ್ಬಿಟ್ಟು ಅದಕ್ಕೆ ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ತುಂಬಾ ವಿಶೇಷ ಗುರುವಾರ ಅಂತ ಅಂದರೆ. ಹಾಗೆಯೇ ಮನೆ ದೇವರಿಗೂ ಪೂಜೆ ಮಾಡಿಬಿಟ್ಟು ಆನಂತರ ನಾನು ರಾಯರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಭಕ್ತಿಯಿಂದ ಶ್ರದ್ಧೆಯಿಂದ ರಾಯರಿಗೆ ಪೂಜೆ ಮಾಡಿ, ಖಂಡಿತ ರಾಯರೆಲ್ಲರಿಗೂ ಒಲಿತಾರೆ. ಹಾಗೆಯೇ ರಾಯರ ಮುಂದೆ ನೀವೇನೇ ನಿಮ್ಮದೇನೇ ಕಷ್ಟ ಆಗಿರ್ಬೋದು ರಾಯರ ಮುಂದೆ ಹೇಳ್ಕೊಳ್ಳಿ, ಅದಕ್ಕೆ ಖಂಡಿತ ಪರಿಹಾರ ಕೊಟ್ಟೇ ಕೊಡ್ತಾರೆ ರಾಯರು. ಹಾಗೆ ನಮಗೆ ಶಾಪಲ್ಲಿ ತುಂಬಾ ಕೆಲಸ ಇತ್ತು, ಹಾಗಾಗಿ ನಾನು ಮನೇಲೆಲ್ಲ ಮುಗಿಸ್ಕೊಂಡ್ಬಿಟ್ಟು ಟಿಫನ್ ಮಾಡಿಕೊಂಡು ನಾನು ಶಾಪ್ಗೆ ಹೊರಟೆ.
ಇವತ್ತೊಂದು ನಿಮಗೆ ಏನಂದರೆ ವರ್ಕ್ ಬ್ಲೌಸ್ನ ರೆಡಿ ತೊಗೊತೀರಲ್ಲ ಅಂಥವ್ರಿಗಿದು ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ. ಯಾಕಂದರೆ ವರ್ಕ್ ರೆಡಿ ಇರೋ ಬ್ಲೌಸ್ನ ತಗೊಂಡ್ರೆ ಈ ಥರ ಸಮಸ್ಯೆ ಆಗುತ್ತೆ. ಬನ್ನಿ ಅದು ಏನಂತ ತೋರಿಸ್ಕೊಡ್ತೀನಿ ಗೈಸ್. ನೋಡಿ, ಈ ಥರ ರೆಡಿ ವರ್ಕ್ ಇರೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ದಯವಿಟ್ಟು ಈ ಥರ ರೆಡಿ ವರ್ಕ್ ಇರೋರು ಯಾವ ಸೈಜಲ್ಲಿ ಇರಬೇಕು ಅಂತಂದರೆ 30, 28, 32 ಸೈಜಲ್ಲಿದ್ದವ್ರು ಮಾತ್ರ ತೊಗೊಳ್ಳಿ. ಈ ಥರ 36, 40 ಆ ಥರ ಎಲ್ಲ ಇರೋರು ಮಾತ್ರ ಈ ಥರ ವರ್ಕ್ ಇರೋದು ತೊಗೊಳಕ್ಕೆ ಹೋಗಬೇಡಿ. ಸ್ಯಾರಿಲೇ ವರ್ಕ್ ಬರುತ್ತೆ, ನಮಗೆ ಹ್ಯಾಂಡ್ ವರ್ಕ್ ಹಾಕ್ಸೋದು ರೇಟ್ ಆಗುತ್ತೆ ಅಂದ್ಬಿಟ್ಟು ಈ ಥರ ತೊಗೊಂಡ್ರೆ ಬ್ಲೌಸೇ ಕೆಟ್ಟೋಗುತ್ತೆ ಗೈಸ್. ಹಾಗಾಗಿ ಆ ಥರ ಇರೋದು ತೊಗೊಳಕ್ಕೆ ಹೋಗಬೇಡಿ. ನೋಡಿಲ್ಲಿ ಇದು ಬಂದುಬಿಟ್ಟು 15th length ಇದೆ ಇದು ಬ್ಲೌಸು. ಡೀಪ್ ಬಂದುಬಿಟ್ಟು 10.5 ಇದೆ. ಬಟ್ ನನಗೆ ಇಲ್ಲಿ ನೋಡಿ ಎರಡೆರಡು ಇಂಚು ಸಹ ಡಿಫ್ರೆನ್ಸ್ ಬರ್ತಾಯಿದೆ ಇಲ್ಲಿ ನೋಡಿ. ಇಷ್ಟೊಂದೆಲ್ಲ ಡಿಫ್ರೆನ್ಸ್ ಬಂದರೆ ಹೇಗೆ ಮ್ಯಾನೇಜ್ ಮಾಡೋದು? ಹಾಗಾಗಿ ಪರವಾಗಿಲ್ಲ, ನಾನು ಕ್ಲೈಂಟ್ನ ಕೇಳಿದೆ, ಡೀಪ್ ಕಮ್ಮಿ ಆದರೂ ಪರವಾಗಿಲ್ಲ, ನನಗೆ ಬ್ಲೌಸ್ ಚೆನ್ನಾಗಿ ಬಂದರೆ ಸಾಕು ಅಂತ ಹೇಳಿದ್ರು. ನೋಡಿ, ಡೀಪು ನಾನು ಇನ್ನೂ ಕೆಳಗೆ ಮಾಡಿಕೊಂಡು ಇಲ್ಲಿ ಹಾಫ್ ಇಂಚ್ ಬಿಟ್ಕೊಂಡ್ರೂ ಕೂಡ ಇಲ್ಲಿಗೆ ಫೈನಲ್ ಬರುತ್ತೆ, ಇದು ಓಕೆನಾ? ಬಟ್ ಈ ಕಡೆ ಏನಾಗುತ್ತೆ ಅಂದರೆ ನೋಡಿ, ಇಷ್ಟನ್ನು ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಬಟ್ಟೆ. ಇದು ಫ್ರಂಟಿಗೆ ಇದು ನೋಡಿ, ಈ ಥರ ಫ್ರಂಟಿಗೆ ಇಷ್ಟು ಬಟ್ಟೆ ನಾನು ಮತ್ತೆ ಪ್ಯಾಚ್ ವರ್ಕ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಫ್ರಂಟಿಗೆಲ್ಲ ಪ್ಯಾಚ್ ವರ್ಕ್ ಮಾಡಿದ್ರೆ ಈ ಬ್ಲೌಸು ಬೇಗನೆ ಇಲ್ಲಿ ಇದು ರೆಡಿ ಬರಬೇಕಾಗಿರೋದು. ಸ್ಟಿಚ್ಚು ನಾನು ಇಲ್ಲಿ ಕಚ್ಚಾಕಿದ್ದೀನಲ್ವ, ಇಲ್ಲಿಗೆ ಬರುತ್ತೆ ಹೊಲಿಗೆ. ಬಟ್ ಇಲ್ಲಿ ಇಷ್ಟು ನಾನು ರೆಡಿ ಬೇರೆ ಸಪ್ರೇಟ್ ಬಟ್ಟೆ ಕೊಡಬೇಕಾಗುತ್ತೆ. ಆವಾಗ ರೆಡಿ ನನಗೆ ಇಲ್ಲಿಗೆ ಕಚ್ಚಾಕಿದ್ದೀನಲ್ವ, ಇಲ್ಲಿಗೆ ನಾನು ಸ್ಟಿಚ್ ಹಾಕಬೇಕಾಗುತ್ತೆ. ನೋಡಿ, ಇದು ಆಯ್ತಾ. ಆಮೇಲೆ ಇನ್ನೊಂದು ಫ್ರಂಟಿಗೆ ಬಟ್ಟೆನೇ ಆಗಲ್ಲ ಗೈಸ್. ನೋಡಿ, ಈ ಸೈಡನ್ನು ನಾನು ಹೆಂಗೋ ಮಾಡ್ಕೊಂಡ್ಬಿಟ್ಟು ಈ ಸೈಡಿಗೆ ಪ್ಯಾಚ್ ವರ್ಕ್ ಕೊಡೋಣ ಅಂತ ಇದ್ದೀನಿ. ಬಟ್ ನೋಡಿ, ಸ್ಲೀವ್ಸ್ ಬಂದುಬಿಟ್ಟು 11 ಇಂಚಿದೆ, ರೆಡಿ 10 ಬರುತ್ತೆ. ನೋಡಿ, ಇಷ್ಟು ಸ್ಲೀವ್ಸು ಮೇಲ್ಗಡೆ ಹೆಂಗೆ ಕೊಡೋದು, 3-3 ಇಂಚು ಅಲ್ವಾ. ನೋಡಿ, ಫ್ರಂಟಿಂದು ಸ್ಲೀವ್ಸ್ ನಾನು ತೋರಿಸ್ತೀನಿ ಡಿಸೈನು. ಸ್ಲೀವ್ಸ್ ನೋಡಿ ಈ ಥರ ಇದೆ. ಇದಕ್ಕೆ ಇಷ್ಟೇನ ಹಾಫ್ ಅಷ್ಟೇ ಕೊಟ್ಟಿದ್ದಾರೆ ನೋಡಿ. ಈ ಸೈಡು ಸಹ ಸ್ಲೀವ್ಸಿಗೆ ಪ್ಯಾಚ್ ವರ್ಕ್ ಕೊಡಬೇಕು, ಎರಡೂ ಸ್ಲೀವ್ಸಿಗೂ ಎರಡೂ ಸೈಡನ್ನು ಪ್ಯಾಚ್ ವರ್ಕ್ ಕೊಡಲೇಬೇಕಾಗುತ್ತೆ ಗೈಸ್. ಅದೇನೋ ಕೊಟ್ಬಿಟ್ಟು ಮ್ಯಾನೇಜ್ ಮಾಡ್ಬೋದು, ಬಟ್ ಇಲ್ಲೆಲ್ಲ ಈ ಥರ ಎಲ್ಲ ಹೆಂಗೆ ಪ್ಯಾಚ್ ವರ್ಕ್ ಮಾಡೋಕ್ಕಾಗುತ್ತೆ? ಅದಕ್ಕೆ ಗೈಸ್ ನಂದೊಂದು ಸಜೆಷನ್ ಇದು, ದಯವಿಟ್ಟು ಯಾರೋ ದಪ್ಪ ಇರೋರು ಈ ಥರ ರೆಡಿ ವರ್ಕ್ ಇರೋ ಬ್ಲೌಸ್ನ ತೊಗೊಳಕ್ಕೆ ಹೋಗಬೇಡಿ. ಸ್ಯಾರಿ ಇಷ್ಟ ಆದರೆ ಪರವಾಗಿಲ್ಲ, ನಿಮಗೆ ಸಪ್ರೇಟ್ ಬ್ಲೌಸ್ ಪೀಸ್ ತೊಗೊಂಡ್ಬಿಟ್ಟು ವರ್ಕ್ ಹಾಕ್ಸೋದಿದ್ರೆ ಹಾಕ್ಸ್ಬೋದು. ನೋಡಿ, ಏನೋ ಇದಿಷ್ಟು ಬಾರ್ಡ್ರ್ ಮಿಕ್ಕುತ್ತೆ, ಅದರಲ್ಲಿ ನಾನು ಕ್ರಾಸ್ ಬೆಲ್ಟನ್ನ ಸ್ಟಿಚ್ ಮಾಡ್ಕೋತೀನಿ. ಬಟ್ ಆ ಸೈಡು ಸ್ಲೀವ್ಸಿಗೆಲ್ಲ ಕೊಡೋಕ್ಕೆ ಬಟ್ಟೆ ಬೇಕಾಗೇ ಆಗುತ್ತೆ. ಇದರಲ್ಲಂತೂ ಡೋರಿ ಏನೂ ಆಗೋದಿಲ್ಲ. ಹಾಗೆ ಡೋರಿಗೂ ಕೂಡ ಏನೇ ವರ್ಕ್ ಕೊಟ್ಟಿಲ್ಲ ಇವರು. ಇದನ್ನು ಸ್ಟಿಚ್ ಮಾಡಿಬಿಟ್ಟು ಹೇಗಾಗಿದೆ ಬ್ಲೌಸ್ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾಗೆಯೇ ನಾನು ವೇರ್ ಮಾಡಿರೋ ಈ ಸ್ಯಾರಿ ಬಂದುಬಿಟ್ಟು ತುಂಬ ಸಿಂಪಲ್ಲಾಗಿ ಲೈಟ್ ವೇಟ್ ಇದೆ, ನೋಡ್ಬೋದು. ಡೈಲಿ ಯೂಸಿಗೂ ಕೂಡ ನಾವು ವೇರ್ ಮಾಡ್ಬೋದು. ಹಾಗೆಯೇ ಬ್ಲೌಸ್ ಕೂಡ ತುಂಬ ಯೂನಿಕ್ಕಾಗಿ ಸ್ಟಿಚ್ ಮಾಡಿದ್ದೀನಿ, ನೋಡ್ಬೋದು ಬ್ಲೌಸ್ ಹೇಗಿದೆ ಅಂತ. ಫ್ರಂಟಿಗೆ ಕಟ್ ವರ್ಕ್ ಕೊಟ್ಬಿಟ್ಟು ಬ್ಯಾಕಿಗೆ ಏನು ಬಾರ್ಡ್ರ್ ಬರುತ್ತಲ್ಲ ಅದನ್ನು ನಾನು ಫ್ರಂಟಿಗೆ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಯೂನಿಕ್ಕಾಗಿ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು. ಬ್ಯಾಕು ಬೋಟ್ ನೆಕ್ ಇಟ್ಟು ಅದಕ್ಕೆ ಪಾಟ್ ಶೇಪ್ ಇಟ್ಟಿದ್ದೀನಿ. ಹಾಗೆಯೇ ನಿಮಗೂ ಇದೇ ಥರ ಬ್ಲೌಸ್ನ ಹೊಲಿಸ್ಬೇಕು ನಮ್ಮ ಹತ್ರ ಅಂತ ಅಂದರೆ ಕಲರ್ಸ್ ಬುಟಿಕ್ಕಿಗೆ ಬನ್ನಿ. Thank you.